ಸಾವಿರದ ಇನ್ನೂರು ಗಿಡ ಇದೆ. ಈಗ ನಾಲ್ಕು ವರ್ಷದಿಂದ ನಾವು ಯೂಸ್ ಮಾಡ್ತಾ ಇದ್ವಿ. ನಮಗೆ ಬೆಳೆ ಚೆನ್ನಾಗಿ ಬರ್ತಾ ಇದೆ. ಎಪ್ಪತ್ತೈದು ಪರ್ಸೆಂಟ್ ಬೆಳೆ ಆಗಿದೆ. ಎಂದು ರೋಗ ಕಾಣಿಸಿಲ್ಲ ಸರ್.
ನಮಸ್ಕಾರ ರೈತ ಬಂಧುಗಳೇ, ನಾನು ಹಿರಿಯೂರು ತಾಲೂಕಿನ doctor soil distributor Prithvi S D. ಇವತ್ತು ನಾವು ಹಿರಿಯೂರು ತಾಲೂಕಿನ ಈಶ್ವರಗೆರೆ ಗ್ರಾಮದ ಒಬ್ಬ ರೈತರ ತೋಟದಲ್ಲಿದ್ದೀವಿ. ಸರ್, ನಿಮ್ಮ ಪರಿಚಯ ಮಾಡ್ಕೊಳ್ರಿ ಸರ್.
ನಮ್ಮ ಹೆಸರು ತಿಮ್ಮಣ್ಣವ್ರು ಅಂತ.
ಹಾಂ.
ಹಿರಿಯೂರು ತಾಲೂಕು ಈಶ್ವರಗೆರೆ ಗ್ರಾಮದಲ್ಲಿ ಇರ್ತಕ್ಕಂಥದ್ದು. ಸಾವಿರದ ಇನ್ನೂರು ಗಿಡ ಇದೆ. ಅದ್ರಾಗೆ ಸಾವಿರ ಗಿಡ ಫಸಲಿ ಬಂದಿದೆ. ಈಗ ನಾಲ್ಕು ವರ್ಷದಿಂದ ನಾವು dr soil ಯೂಸ್ ಮಾಡ್ತಾ ಇದ್ವಿ. ಅದರಲ್ಲಿ ನಾಲ್ಕು ವರ್ಷದಿಂದ ಯೂಸ್ ಮಾಡ್ತಾ ಇದ್ವಿ. ಮೊನ್ನೆ ಹೋದ ವರ್ಷ ಬಿಸಿಲಿಗೆ ಅಲ್ಗೂ ಎಪ್ಪತ್ತೈದು ಪರ್ಸೆಂಟ್ ಬೆಳೆ ಆಗಿದೆ. ಸುಳಿ ಭಾಗ ಮೊದಲಿತ್ತು ಸರ್.
ಓಕೆ.
ಇದು ಯೂಸ್ ಮಾಡೋದ್ರಿಂದಲೂ ಆಮೇಲೆ ನೀರು ಕಂಟ್ರೋಲ್ ಮಾಡಿದ್ರಿಂದ ಸುಳಿ ಇದು ಸ್ವಲ್ಪ ಕಂಟ್ರೋಲ್ ಆಗೈತೆ. ಸೊ ಮಣ್ಣಲ್ಲಿ ಬದಲಾವಣೆ ಅಂದರೆ ಮೃದು ಇದೆ ಮಣ್ಣು.
ಹ್ಞೂ
dr soil ಬಳಸೋದ್ರಿಂದ ಮಣ್ಣು ಮೃದು ಐತೆ, ಹೊರಟಿಲ್ಲ.
ಹ್ಞೂ
ನೀರನ್ನು ಚೆನ್ನಾಗಿದೆ. ಆಮೇಲೆ ಹಸಿರು ಗೊಬ್ಬರ ಇದನ್ನ ಮಾಡ್ಕೊಂತೀವಿ ನಾವು. ಹಸಿರು ಅಂದ್ರೆ ಅಳಸಿಂದೆ ಉಳ್ಳಿ, ಆಮೇಲೆ ಎಲಿಮೆಂಟ್ ಬೀನ್ಸು ಇವೆಲ್ಲ ಬ ಹಾಕ್ತೀವಿ ಸರ್.
ಹಾಂ ಹಾಂ ಓಕೆ.
ಗಿಡಕ್ಕೆ ಅಲ್ಲಿಗೆ ಒಂದು ಗೊನೆಗೆ ಎಂಟು ಕೆ ಜಿ ಕಟ್ಕೊಂಡ್ರು ಸಹ ಐದರಿಂದ ಆರು ಗೊನೆವರೆಗೂ ಬರುತ್ತೆ ಸರ್. ಇನ್ನೂರು ಲೀಟ್ರ್ ಡ್ರಮ್ಮಿಗೆ ಒಂದು ಲೀಟ್ರು dr soil mix ಮಾಡ್ತೀವಿ ಸರ್. ಸೊ ಅವ್ರ ರೈತರುಗಳು ಅಳವಡಿಸ್ಕೊಂಡ್ರೆ ಭಾಳ ಒಳ್ಳೇದೇ ಸರ್ dr soil.
ಹಾಂ.
ಭಾಳ ನನಗೇನು ಅನಿಸಿಕೆ ಭಾಳ dr soil ಭಾಳ ಒಳ್ಳೇದಂತ ಅನಿಸೈತೆ. ನಾವು ಯೂಸ್ ಮಾಡ್ತಾ ಇದೀವಿ ಸರ್. ನಾವು ನಾವೀಗ ಮಸ್ತ್ ಜನ ಬೇರೆಯವರೆಲ್ಲ ತೋಟಕ್ಕೆ ಬಂದು ಅದನ್ನ ಮಾಡ್ರಿ ಇದು ಮಾಡ್ರಿ ಅಂತ ಕೇಳ್ತಾರೆ.
ಹ್ಞೂ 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 ಹ್ಞೂ
ನಾವು ಆದ್ರೆ ಯಾರ್ದು ಕೇಳಿಲ್ಲ. ನಮಗೇನು ಅನ್ಸುತ್ತೆ ಅದನ್ನೇ ಮಾಡ್ತಾ ಇದೀವಿ ಸರ್.
ರೈತ ಬಾಂಧವರುಗಳೇ, ಇದು ನಮ್ಮ ಹಿರಿಯೂರು ತಾಲೂಕಿನ ಈಶ್ವರಗೆರೆ ಗ್ರಾಮದ ತಿಮ್ಮಣ್ಣವರ ಒಂದು ಅನುಭವದ ಮಾತುಗಳು. ರೈತ ಬಾಂಧವರೇ, ಇವರು ನೋಡಿ ಕಳೆದ ನಾಲ್ಕು ವರ್ಷದಿಂದ ಡಾಕ್ಟರ್ ಸಾಯಿಲ್ನ ಬಳಕೆ ಮಾಡ್ಕೊಂತ ಇದ್ದಾರೆ. ಉತ್ತಮವಾದ ಅನುಭವನ ಅವರು ಶೇರ್ ಮಾಡ್ತಾ ಇದ್ದಾರೆ. ಓಕೆನಾ? ಈ ಪದ್ಧತಿನ ನಮ್ಮ ರೈತರುಗಳು ಅಳವಡಿಸ್ಕೊಂಡ್ರೆ ಡೆಫಿನೆಟ್ಲಿ ಪ್ರತಿಯೊಬ್ಬರು ಉತ್ತಮವಾದ ಫಲಿತಾಂಶ ತಗೊಬೋದು. ನಮಸ್ಕಾರ ರೈತ ಬಾಂಧವರೇ.